ಪ್ರೀತಿಯ ವೀಕ್ಷಕರಿಗೆ Shankarananda TV YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಈ ವಾರದ 12 ರಾಶಿಗಳ ವಾರ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Shankarananda TV YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸ್ತಾ ಈ ಒಂದು ವಾರದ ಭವಿಷ್ಯ ಹೇಗಿದೆ. ಮೊದಲನೇದಾಗಿ ಮೇಷರಾಶಿ. ವೀಕ್ಷಕರ ಅರ್ಥ ಮಾಡ್ಕೊಳ್ಳಿ, ಇದು ಗೋಚಾರದ ಸೂಚ್ಯ ಫಲಗಳೇ ಹೊರತು ನಿಮ್ಮ ನಿಮ್ಮ ಜನ್ಮಜಾತಕದ ಫಲಗಳ ವಿಶ್ಲೇಷಣೆ ಅಲ್ಲ. ನಿಮ್ಮ ನಿಮ್ಮ ಜನ್ಮಜಾತಕಗಳ ಬಗ್ಗೆ ತಿಳ್ಕೊಳ್ಬೇಕು ಅಂದರೆ ನೀವು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳೋದು ಉತ್ತಮ. ಹಾಗಾಗಿ ಅದರ ಅನುಸಾರ ಯಾವ ರೀತಿಯಾದ ಸಮಯ ನಡೀತಿದೆ, ಯಾವ ರೀತಿಯಾದಂತಹ ಯೋಗದ ಫಲಗಳು ನಿಮಗೆ ನಡೀತಿದೆ ಅನ್ನುವಂತಹದ್ದನ್ನು ತಿಳ್ಕೊಳ್ಳೋಕ್ಕಾಗತ್ತೆ. ಹಾಗಾಗಿ ಆ ವಿಚಾರವನ್ನು ನೀವು ಮಾಡಿ. ಮೇಷರಾಶಿ. ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯಂಥ ವಾತಾವರಣ ಇದೆ. ವೃತ್ತಿಯಲ್ಲಿ ಏಳಿಗೆಗಳು, ಬಡ್ತಿಗಳು ಸಿಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಬಡ್ತಿಗಳು ಸಿಗುವಂತಹದ್ದು, ಮಹಿಳೆಯರಿಗೆ ಆರೋಗ್ಯದಲ್ಲಿ ವೃತ್ತಿ, ಪ್ರಯಾಣ ಹೆಚ್ಚಾಗ್ತಕ್ಕಂಥದ್ದು, ಸಾಲಬಾಧೆಗಳಿಂದ ಒಂದು ಸ್ವಲ್ಪ ಆಚೆ ಬರ್ತೀರಿ, ಹಣಕಾಸಿನ ಅನುಕೂಲಗಳು ಉಂಟಾಗುತ್ತೆ, ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂತಹ ವಾತಾವರಣ ಈ ಒಂದು ವಾರದಲ್ಲಿ ಇರ್ತಕ್ಕಂತಹದ್ದು. ಸೊ ಹಾಗಾಗಿ ಬಹಳ ಶುಭವಾದ ವಾತಾವರಣ ಇದೆ ಮೇಷರಾಶಿಯವರಿಗೆ. ಏನೂ ಆಲೋಚನೆ ಮಾಡ್ತಕ್ಕಂತಹ ಸಂದರ್ಭಗಳು ಇಲ್ಲ. ಆದರೂ ಕೊನೆಯಲ್ಲಿ ಹೇಳುವ ಪರಿಹಾರದ ಕ್ರಮವನ್ನು ಅನುಸರಿಸಿ ಒಳ್ಳೆಯದಾಗಲಿ. ಮುಂದಿನ ರಾಶಿ ವೃಷಭ. ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ವಾರದಲ್ಲಿ ಸ್ವಲ್ಪ ಆರ್ಥಿಕ ಮಟ್ಟದಲ್ಲಿ ಒಂದು ಏಳಿಗೆಯನ್ನು ಕಾಣ್ತೀರಿ. ವ್ಯವಹಾರಗಳಲ್ಲಿ ಮುನ್ನಡೆಯನ್ನು ಸಾಧಿಸ್ತೀರಿ. ಇಚ್ಛಿತ ಕಾರ್ಯಗಳು ಸ್ವಲ್ಪ ಮಟ್ಟಕ್ಕೆ ಫಲಪ್ರದವಾಗುತ್ತೆ. ಹಿತೈಷಿಗಳಿಂದಾಗಿರಬಹುದು, ಬಂಧು ಮಿತ್ರರಿಂದ ಒಂದಿಷ್ಟು ಸಹಕಾರಗಳು ಸಿಗ್ತಕ್ಕಂತಹ ವಾರವಾಗಿರುತ್ತೆ. ವೃಷಭ ರಾಶಿಯವರಿಗೆ ಸ್ವಲ್ಪ ವಿಶೇಷವಾಗಿ ಧನಲಾಭಗಳು ಸಹ ಉಂಟಾಗುತ್ತೆ. ಯಾಕೋ ಕಳೆದ ವಾರದ ಹಾಗೆ ಅದೃಷ್ಟಹೀನರಾಗೇನಿಲ್ಲ, ಈ ವಾರದಲ್ಲಿ ಸುಖ ಪ್ರಾಪ್ತಿಯ ಯೋಗವಿದೆ. ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ನಿಮಗೆ ಈ ಚಿನ್ನದ ವಸ್ತುಗಳ ಮಾರಾಟಗಾರರಿಗೆ, ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ತಕ್ಕಂಥವ್ರಿಗೆ ಲಾಭಗಳು ಜಾಸ್ತಿ ಇದ್ದಾವೆ. ವಿದೇಶ ಪ್ರಯಾಣದ ಯೋಗ, ಪ್ರವಾಸದ ಯೋಗ ಉಂಟಾಗುವಂತಹದ್ದು. ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ತೆಗೆದುಕೊಳ್ಬೇಕು ಅಥವಾ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅಂದರೂ ಈ ವಾರ ತುಂಬ ಶುಭದಾಯಕವಾಗಿರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಕ್ಕೆ ವ್ಯತ್ಯಯಗಳೇನಾದರೂ ಉಂಟಾಗಿದೆ ಅಂತಂದರೆ ಈ ವಾರದಲ್ಲಿ ಅದು ಕ್ಲಿಯರ್ ಆಗ್ತಕ್ಕಂತಹದ್ದು. ಮನೆಯಲ್ಲಿ ಸ್ವಲ್ಪ ಮಟ್ಟಕ್ಕೆ ಕಳ್ಳತನವಾಗ್ತಕ್ಕಂತಹ ಸಾಧ್ಯತೆಗಳು, ವಸ್ತುಗಳ ಕಳವುಗಳು ಆಗ್ತಕ್ಕಂಥದ್ದಾಗುತ್ತೆ. ಜಾಗ್ರತೆಯಾಗಿ ನೋಡ್ಕೊಳ್ಳಿ ಮನೆಯನ್ನು.
ಮುಂದಿನ ರಾಶಿ ಕಟಕ. ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ನೌಕರಿ ಪ್ರಾಪ್ತ ಯೋಗ. ತುಂಬ ದಿವಸಗಳಿಂದ ಕೆಲಸ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹುಡುಕ್ತಾ ಇದ್ದಂಥವರಿಗೆ ಕೆಲಸ ಕಾರ್ಯಗಳು ಪ್ರಾಪ್ತಿ ಆಗುವಂತಹದ್ದು. ಈ ಕೃಷಿ ಉತ್ಪನ್ನಗಳ ಮಾರಾಟಗಾರರಿಗೆ, ಕೃಷಿಕರಿಗೆ ತಾವು ಬೆಳೆದಂತಹ ಬೆಳೆಗಳಿಗೆ ಸರಿಯಾದಂತಹ ಒಂದು ಬೆಲೆಗಳು ಪ್ರಾಪ್ತಿ ಆಗುವಂತಹ ಯೋಗ. ಕೆಲಸದ ಸ್ಥಳದಲ್ಲಿದ್ದಂತಹ ಕಿರುಕುಳಗಳು ದೂರವಾಗುತ್ತೆ. ಪೊಲೀಸ್ ಇಲಾಖೆಯಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥವರಿಗೆ ಮುಂಬಡ್ತಿಗಳು ಸಿಗ್ತಕ್ಕಂತಹದ್ದು, ಒಳ್ಳೆ ಹೆಸರುಗಳು ಬರ್ತಕ್ಕಂಥದ್ದು ಆಗುತ್ತೆ ಕರ್ಕಾಟಕ ರಾಶಿಯವರಿಗೆ. ಆದರೂ ಸಹ ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಸಿಂಹ. ಸಿಂಹ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಮನೆಯಲ್ಲಿ ಯಾಕೋ ಕಲಹಗಳು ಆಗ್ತಕ್ಕಂತಹದ್ದು, ಅದು ಅಲ್ಲದೆ ನಿಮ್ಮ ತಂದೆ ಮಕ್ಕಳ ಮಧ್ಯೆ ಸ್ವಲ್ಪ ಮಟ್ಟಕ್ಕೆ ವೈಷಮ್ಯಗಳು ಉಂಟಾಗ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಗಳು ಆಗತ್ತೆ, ಹಳೆಯ ಸಾಲಗಳಿಂದ ವಿಮುಕ್ತಿಯನ್ನು ಹೊಂದುತ್ತೀರಿ, ಹೊಸ ಹೊಸ ಯೋಜನೆಗಳನ್ನು ರೂಪಣೆ ಮಾಡಿಕೊಳ್ಳೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ ಈ ಒಂದು ವಾರದಲ್ಲಿ. ಸ್ವಲ್ಪ ಮನೆಯ ಒಳಗಡೆ ಕಿರಿಕಿರಿಗಳು ಅನ್ನೋದನ್ನು ಬಿಟ್ಟರೆ ಹೊರಗಿನ ವ್ಯವಹಾರಗಳಲ್ಲಿ ಬಹಳ ಲಾಭವನ್ನು ನೀವು ಪಡ್ಕೊಳ್ಬಹುದು. ಮುಂದಿನ ರಾಶಿ ಕನ್ಯಾ. ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ಒಂದು ವಾರದಲ್ಲಿ ಕಾರ್ಯಗಳು ಸಾಫಲ್ಯತೆ ಆಗ್ತಕ್ಕಂಥದ್ದು, ನೌಕರಿಯಿಲ್ಲದಂತಹ ತೊಂದರೆಗಳು ನಿವಾರಣೆ ಆಗತ್ತೆ, ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ, ಕೋರ್ಟು ಕಚೇರಿ ವ್ಯವಹಾರಗಳೇನಾದರೂ ಇತ್ತು ಅಂದರೆ ಅದು ನಿಮಗೆ ಸಾಧಕವಾಗಿ ಕೆಲಸವನ್ನು ಮಾಡುತ್ತೆ. ಆರೋಗ್ಯ ಸಮಸ್ಯೆಗಳು ಒಂದು ದೂರಾಗಿ, ಆರೋಗ್ಯ ಸಮಸ್ಯೆಗಳೇನಾದರೂ ಇದ್ದರೆ ಅದು ದೂರಾಗಿ ವಿಪರೀತವಾದಂತಹ ಅನಾರೋಗ್ಯದಿಂದ ವಿಮುಕ್ತ ಯೋಗ ಇದೆ. ಈ ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಕ್ಕೆ ಜಾಗ್ರತೆಯಾಗಿರಬೇಕು ಕನ್ಯಾ ರಾಶಿಯವರು. ಮುಂದಿನ ರಾಶಿ ತುಲಾ. ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ಒಂದು ವಾರದಲ್ಲಿ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತೆ. ನೌಕರಿಯಲ್ಲಿ ಸ್ಥಾನ ಬದಲಾವಣೆಯ ಯೋಗ, ಶುಭ ರೀತಿಯಾದ ಸ್ಥಾನ ಬದಲಾವಣೆಯ ಯೋಗ. ಕೃಷಿಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ಹಂತ ಹಂತವಾಗಿ ಈ ವಾರದಲ್ಲಿ ಪ್ರಗತಿ ಉಂಟಾಗ್ತಕ್ಕಂತಹದ್ದು. ನಿಮ್ಮ ಕೃಷಿಕರಿಗಂತೂ ನೀವು ಬೆಳೆದಂತಹ ಬೆಳೆಗಳಿಗೆ ಸರಿಯಾದಂತಹ ಬೆಲೆಗಳು ಸಿಗ್ತಕ್ಕಂತಹ ಒಂದು ಸಂದರ್ಭ ನಿಮಗೆ ಇದಾಗಿರುತ್ತೆ. ಅದೇ ರೀತಿಯಾಗಿ ನಿಮಗೆ ಏನಾದರೂ ವಿದೇಶಯಾನದ ಬಗ್ಗೆ ಈಗಾಗಲೇ ಮುಂಚಿತವಾಗಿಯೇ ಪ್ಲ್ಯಾನ್ ಮಾಡಿಕೊಂಡಿದ್ರೆ ಈ ವಾರದಲ್ಲಿ ಹೋಗುವಂಥದ್ದಾಗುತ್ತೆ. ಸ್ತ್ರೀಯರಿಂದ ಸ್ವಲ್ಪ ಅಪವಾದಗಳು ಬರ್ತಕ್ಕಂತಹ ಸಾಧ್ಯತೆಗಳು, ಅದರಲ್ಲೂ ಕುಟಿಲ ಸ್ತ್ರೀಯರಿಂದ ಅಪವಾದಗಳು ಬರ್ತಕ್ಕಂಥ ಸಾಧ್ಯತೆ, ಸ್ತ್ರೀಯಿಂದ ಸ್ತ್ರೀಗೋ ಅಥವಾ ಸ್ತ್ರೀಯಿಂದ ಪುರುಷನಿಗೋ ಅಪವಾದಗಳು, ಸ್ವಲ್ಪ ಜಾಗ್ರತೆ ಈ ವಿಚಾರದಲ್ಲಿ. ಕೊನೆಯಲ್ಲಿ ಹೇಳುವ ಪರಿಹಾರದ ಕ್ರಮವನ್ನು ಮಾಡಿ ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ವೃಶ್ಚಿಕ. ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಒಂದು ಮೆಡಿಕಲ್ ಸೆಕ್ಟರ್ಗಳಲ್ಲಿ ಕೆಲಸವನ್ನು ಮಾಡುವಂಥವ್ರಿಗೆ, ವೈದ್ಯರಿಗಾಗಿರ್ಬೋದು, ಮೆಡಿಕಲ್ ರೆಪ್ರೆಸೆಂಟೇಟಿವ್ಗಳಾಗಿ, ಔಷಧದ ಮಾರಾಟಗಾರರಿಗೆ, ಔಷಧದ ಉತ್ಪನ್ನಕಾರರಿಗೆ ಬಹಳ ಲಾಭಗಳಿದ್ದಾವೆ. ಗುತ್ತಿಗೆದಾರರಿಗೆ, ಕಾಂಟ್ರಾಕ್ಟರ್ಗಳಿಗೆ ಬಹಳ ಲಾಭಗಳು. ಅದೇ ರೀತಿಯಾಗಿ ಸರ್ಕಾರದಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಂಥವರಿಗೆ ನಿಮ್ಮ ಕೆಲಸಗಳು ಪರ್ಮನೆಂಟ್ ಆಗ್ತಕ್ಕಂತಹ ಯೋಗದ ಫಲಗಳು ಇದ್ದಾವೆ. ಈ ಕಲ್ಲು, ಮಣ್ಣು, ಸಿಮೆಂಟಿನ ವ್ಯಾಪಾರಸ್ಥರು, ಮರಳಿನ ವ್ಯಾಪಾರಸ್ಥರು, ಕಟ್ಟಡ ನಿರ್ಮಾಣದ ವಸ್ತುಗಳ ಮಾರಾಟಗಾರರಿಗೆ ಬಹಳ ಲಾಭಗಳು ಇದ್ದಾವೆ. ಸಿಮೆಂಟಿನ ವರ್ತಕರಿಗೆಲ್ಲ ಲಾಭಗಳು ಚೆನ್ನಾಗಿ ಬರುತ್ತೆ. ಕೊನೆಯಲ್ಲಿ ಹೇಳೋ ಪರಿಹಾರವನ್ನು ಅನುಸರಿಸಿ ಇನ್ನಷ್ಟು ಶುಭವಾಗುತ್ತೆ. ಮುಂದಿನ ರಾಶಿ ಧನಸ್ಸು. ಧನಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಹಣ್ಣು ಮತ್ತು ಧಾನ್ಯಗಳ ವ್ಯಾಪಾರಸ್ಥರಿಗೆ, ಸೂಪರ್ ಮಾರ್ಕೆಟನ್ನು ನಡೆಸುವಂಥವರಿಗೆ, ಹಾಲಿನ ವ್ಯಾಪಾರಸ್ಥರಿಗೆ ಲಾಭಗಳು. ಅದರಲ್ಲೂ ಈ ಸಂಗೀತಗಾರರಿಗೆ ಮತ್ತು ಚಿತ್ರಕಲೆಯಲ್ಲಿ ಗುರುತಿಸಿಕೊಂಡಿರುವಂಥವರಿಗೆ ನಿಮ್ಮ ನಿಮ್ಮ ಕಲೆಗಳನ್ನು ಗೌರವಿಸ್ತಕ್ಕಂತಹ ಒಂದು ವಾರವೂ ಸಹ ಆಗಿರುತ್ತೆ. ವಿವಾಹಕ್ಕೆ ಸಂಬಂಧಪಟ್ಟಂತಹ ಮಾತುಕತೆಗಳು ನಡೆಯುವಂತಹ ವಾರವಾಗಿರುತ್ತೆ ಧನಸ್ಸು ರಾಶಿಯವರಿಗೆ. ಸರ್ಕಾರಿ ಕೆಲಸದಲ್ಲಿ ಪ್ರಗತಿಗಳು ಉಂಟಾಗತ್ತೆ. ಧಾರ್ಮಿಕ ಸಂಸ್ಥೆಯ ಜವಾಬ್ದಾರಿಯಲ್ಲಿ ಇರ್ತಕ್ಕಂಥವರಿಗೆ, ನಿರ್ವಹಣೆ ಮಾಡ್ತಾ ಇರುವಂಥವರಿಗೆ ಒಂದಿಷ್ಟು ಹೆಸರು ಕೀರ್ತಿಗಳು ಪ್ರಾಪ್ತಿ ಆಗ್ತಕ್ಕಂಥದ್ದು ಶುಭವಾಗಿರತಕ್ಕಂತಹ ವಾರ ಅಂತಲೇ ಹೇಳಬಹುದು ಒಂದು ಧನಸ್ಸು ರಾಶಿಯವರಿಗೆ. ಆದರೂ ಕೊನೆಯಲ್ಲಿ ಹೇಳೋ ಪರಿಹಾರದ ಕ್ರಮವನ್ನು ಅನುಸರಿಸಿ, ಅದರಿಂದ ನಿಮಗೆ ಇನ್ನಷ್ಟು ಶುಭವಾಗುತ್ತೆ. ಇನ್ನು ಮುಂದಿನ ರಾಶಿ ಮಕರ. ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ಒಂದು ಕೆಲಸ ಕಾರ್ಯಗಳಲ್ಲಿ ಮನಸ್ತಾಪಗಳು ಬಂದಿರುವಂತಹ ವಾತಾವರಣಗಳು ಕ್ಲಿಯರ್ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಇದ್ದಂತಹ ಏರುಪೇರುಗಳೆಲ್ಲ ಸರಿ ಹೋಗುವಂಥದ್ದು, ಕೆಲಸದಲ್ಲಿ ಸಂತಸದ ವಾತಾವರಣ, ಸಂಬಳಗಳು ಜಾಸ್ತಿ ಆಗುವಂಥದ್ದು, ಮುಂಬಡ್ತಿಗಳು ಸಿಗ್ತಕ್ಕಂಥದ್ದಾಗತ್ತೆ. ಕೋರ್ಟು ಕಚೇರಿ ವ್ಯವಹಾರಗಳಿದ್ದರೆ ನಿಮ್ಮ ಪರವಾಗಿ ಆಗ್ತಕ್ಕಂಥದ್ದು, ಶತ್ರುಗಳ ಬಾಧೆಗಳು ನಿವಾರಣೆಯಾಗುತ್ತೆ, ಹೊಸ ವಾಹನದ ಖರೀದಿಯ ಯೋಗ ಈ ಒಂದು ಮಕರ ರಾಶಿಯವರಿಗೆ ಆಗ್ತಕ್ಕಂಥದ್ದಾಗತ್ತೆ. ಶುಭವಾಗಿದೆ. ಆದರೂ ಕೊನೆಯಲ್ಲಿ ಹೇಳೋ ಪರಿಹಾರದ ಕ್ರಮವನ್ನು ಅನುಸರಿಸಿ ಒಳ್ಳೆಯದಾಗಲಿ. ಮುಂದಿನ ರಾಶಿ ಕುಂಭ. ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಹೊಸ ಕೆಲಸಗಳನ್ನು ಮಾಡಿಕೊಳ್ಬೇಕು, ಒಳ್ಳೆ ರೀತಿಯಾದಂತಹ ಯೋಗದ ಫಲಗಳನ್ನು ಅನುಭವಿಸಬೇಕು ಅಂತ ಕಾತುರದಿಂದ ಕಾಯ್ತಾ ಇದ್ದಂಥವ್ರಿಗೆ ಈ ವಾರ ಬಹಳ ಶುಭ ರೀತಿಯಾಗಿದೆ. ರಾಜಕೀಯ ಮುಖಂಡರಿಗೆ, ನೇತಾರರಿಗೆ, ಅದರಲ್ಲೂ ಚಿತ್ರಕಲೆಯಲ್ಲಿ ಗುರುತಿಸಿಕೊಂಡಿರುವಂಥವರಿಗೆ ಲಾಭಗಳು ಇದ್ದಾವೆ. ಗ್ಯಾಸ್ ಏಜೆನ್ಸಿಯನ್ನು ನಡೆಸ್ತಾ ಇರುವಂಥವರಿಗೆ, ಪೆಟ್ರೋಲ್ ಉತ್ಪನ್ನಗಳ ಮಾರಾಟಗಾರರಿಗೆ, ರಿಲೇಟೆಡ್ ಟು ಪೆಟ್ರೋಲ್ ಅದಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರಗಳಿಗೆ ಬಹಳ ಲಾಭಗಳು ಉಂಟಾಗುವಂಥದ್ದು. ಕುಟುಂಬದಲ್ಲಿದ್ದಂತಹ ಅಶಾಂತಿಗಳು ಹೋಗಿ ಸೌಖ್ಯ ಪ್ರಾಪ್ತಿ ಆಗುವಂಥದ್ದಾಗತ್ತೆ. ಆರೋಗ್ಯ ಸುಧಾರಿಸುತ್ತೆ. ವೈದ್ಯರಿಗೆ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಂಥವರಿಗೆ ಲಾಭಗಳು ಇದ್ದಾವೆ. ಒಳ್ಳೆ ರೀತಿಯಾದಂತಹ ಶುಭದ ವಾತಾವರಣ ನಿಮಗೆ ಇರ್ತಕ್ಕಂಥದ್ದು ಆಗತ್ತೆ. ಸೊ ಒಟ್ಟಾರೆಯಾಗಿ ಒಳ್ಳೆಯ ಫಲಗಳಿದ್ದಾವೆ. ನಿಮಗೂ ಸಹ ಶುಭವಾಗಲಿ. ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಶುಭವಾಗುತ್ತೆ. ಮುಂದಿನ ರಾಶಿ ಹಾಗೂ ಕೊನೆಯ ರಾಶಿ ಮೀನ. ಮೀನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ಒಂದು ವಾರದಲ್ಲಿ ಅಧಿಕಾರಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ಪದೋನ್ನತಿ ಉಂಟಾಗ್ತಕ್ಕಂಥದ್ದು, ಕ್ರಯ ವಿಕ್ರಯವನ್ನು ಮಾಡ್ತಕ್ಕಂಥವರಿಗೆ ಒಂದು ಧನದ ಲಾಭಗಳು ಉಂಟಾಗುತ್ತೆ. ಉದ್ಯೋಗ, ವ್ಯಾಪಾರ, ವ್ಯವಹಾರಗಳಲ್ಲಿ ಬಹಳಷ್ಟು ಪ್ರಗತಿಯನ್ನು ನೀವು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ಬಂಡವಾಳಗಳನ್ನು, ಹೊಸ ಬಂಡವಾಳಗಳನ್ನು ಹೂಡಿಕೆ ಮಾಡ್ಕೊಳ್ಳೋದಕ್ಕೂ ಇದು ಉತ್ತಮವಾಗಿರ್ತಕ್ಕಂಥ ವಾರ. ಆದರೂ ಒಮ್ಮೆ ಜಾತಕದ ಪರಿಶೀಲನೆ ಮಾಡಿಸ್ಕೊಳ್ಳಿ. ಒಳ್ಳೆ ರೀತಿಯಾದಂತಹ ದಶೆ ನಡೀತಾ ಇದೆಯಾ, ಭುಕ್ತಿ ನಡೀತಿದೆಯಾ, ಆ ಯೋಗದ ಫಲಗಳನ್ನು ನೋಡ್ಕೊಳ್ಳಿ. ಒಳ್ಳೆ ರೀತಿಯಾದಂತಹ ಸಹಕಾರ ಸಿಗ್ತಕ್ಕಂಥ ವ್ಯಕ್ತಿಯ ಪ್ರಾಪ್ತ ಯೋಗ ನಿಮಗೆ ಈ ವಾರ ಆಗುವಂಥದ್ದು. ಎಷ್ಟೋ ಜನ ನಮ್ಮ ಜೀವನದಲ್ಲಿ ಬರಬಹುದು, ಹೋಗಬಹುದು, ಆದರೆ ನಮ್ಮ ಒಂದು ಭಾವನೆಗಳಿಗೆ ಬೆಲೆ ಕೊಟ್ಟು ನಮಗೆ ಸಹಕರಿಸ್ತಕ್ಕಂಥ ವ್ಯಕ್ತಿಗಳು ಸಿಕ್ಕುವಂಥದ್ದು ತುಂಬಾ ಒಂದು ಕಡಿಮೆ. ಹಾಗಾಗಿ ಸ್ವಲ್ಪ ಮಟ್ಟಕ್ಕೆ ನೀವು ಯೋಚನೆ ಮಾಡಬೇಕಾದಂತಹ ವಿಚಾರ, ಯಾವ್ಯಾವುದೋ ವಿಚಾರಕ್ಕೆ ಯಾರ್ಯಾರನ್ನೋ ನಾವು ಹತ್ರಕ್ಕೆ ತುಂಬಿಕೊಳ್ಳೋದು ಬೇಡ. ಒಳ್ಳೆ ವ್ಯಕ್ತಿಗಳನ್ನು ಜೊತೆಯಲ್ಲಿ ಇಟ್ಕೊಳ್ಳೋಣ. ಸೊ ಹಾಗಾಗಿ ಒಳ್ಳೆ ರೀತಿಯಾದಂತಹ ಫಲಗಳನ್ನು ಅನುಭವಿಸಿ. ಇದಿಷ್ಟು ಈ ವಾರದ 12 ರಾಶಿಗಳ ಒಂದು ವಾರ ಭವಿಷ್ಯ. ಹಾಗಾದರೆ ಏನು ಪರಿಹಾರ ಮಾಡಿಕೊಂಡ್ರೆ ಉತ್ತಮವಾಗತ್ತೆ ಅಂತಂದರೆ, ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಏನು ಮಾಡಬೇಕು? ಮೊದಲನೇದಾಗಿ ಸಾಮಾಜಿಕ ಪರಿಹಾರ. ನಾವು ಈ ಪ್ರಕೃತಿಯಲ್ಲಿ ಬದುಕಿದ್ದೀವಿ, ಪ್ರಕೃತಿಯನ್ನು ಉಳಿಸೋಣ, ಪ್ರಕೃತಿಯನ್ನು ಕಾಪಾಡೋಣ. ಅದೇ ರೀತಿಯಾಗಿ ನಿಮಗೂ ಜೀವನದಲ್ಲಿ ಒಳ್ಳೆಯದಾಗಬೇಕು ಅಂದರೆ ಒಂದಷ್ಟು ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿಸಿ. ನಿಮ್ಮ ಸುತ್ತಮುತ್ತ ಇರುವಂತಹ ಉದ್ಯಾನವನಗಳಲ್ಲಿ ಒಂದೊಂದು ಹಣ್ಣಿನ ಗಿಡಗಳನ್ನು ಕೊಟ್ಟು ಪೋಷಣೆ ಮಾಡಿಸಿ. ಅದರಿಂದ ನಾಲ್ಕಾರು ವರ್ಷಗಳಲ್ಲಿ ಅದು ಬೆಳೆದು ನಿಂತು ಎಷ್ಟೋ ಪ್ರಾಣಿಗಳಿಗೆ ಆಸರೆಯಾಗತ್ತೆ, ಆಹಾರ ಕೊಡುತ್ತೆ, ನಮಗೆಲ್ಲ ನೆರಳು ಸಿಗುತ್ತೆ, ಪ್ರಾಣವಾಯು ಸಿಗುತ್ತೆ, ಮುಖ್ಯವಾಗಿ ಪ್ರಕೃತಿ ಶುದ್ಧವಾಗುವ ಹಾಗಾಗತ್ತೆ. ನಿಮ್ಮ ಮನೆ ಮುಂದೆ ಮತ್ತು ಮೇಲ್ಭಾಗದಲ್ಲಿ ಸಣ್ಣ ಸಣ್ಣ ಕುಂಡಗಳಲ್ಲಿ ನೀರನ್ನು ಇಡ್ತಾ ಬನ್ನಿ. ಅದರಿಂದ ಒಳ್ಳೆ ರೀತಿಯಾದಂತಹ ಬದಲಾವಣೆ ನಿಮ್ಮ ಬದುಕಿನಲ್ಲಿ ಬರುತ್ತೆ. ಇದನ್ನೆಲ್ಲ ನೋಡಿದಂತಹ ಒಂದು ಭಗವಂತ ಮನುಷ್ಯನಾಗಿ ಹುಟ್ಟಿದ್ದಕ್ಕೆ ಮನುಷ್ಯತ್ವದ ಸಾರ್ಥಕ ರೂಪವನ್ನು ನೀನು ತಳೆದಿದ್ದೀಯಾ ಅಂತ ಹೇಳಿ ತುಂಬ ಕೃಪಾಶೀರ್ವಾದ ಮಾಡ್ತಾನೆ, ಒಳ್ಳೆ ರೀತಿಯಲ್ಲಿ ಆಶೀರ್ವಾದಗಳನ್ನು ಮಾಡ್ತಾನೆ. ಅದರಿಂದ ನಿಮಗೇನಾಗತ್ತೆ, ಒಳ್ಳೆ ರೀತಿಯ ಬೆಳವಣಿಗೆಗಳನ್ನು ಒಂದು ಅನುಭವಿಸೋದಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸ್ತಾ ಈ ಒಂದು ವಾರ ಭವಿಷ್ಯ ಇಲ್ಲಿಗೆ ಮುಕ್ತಾಯ ಮಾಡೋಣ. ಆದರೆ ಆಧ್ಯಾತ್ಮಿಕ ಪರಿಹಾರವನ್ನು ಮಾಡಿಕೊಳ್ಬೇಕು. ಯಾವ ರೀತಿಯಾದಂಥ ಆಧ್ಯಾತ್ಮಿಕ ಪರಿಹಾರ ಅಂದರೆ ಶ್ಯಾಮಲಾ ದಂಡಕ ಸ್ತೋತ್ರದ ಪಠಣ. ಶ್ಯಾಮಲಾ ದಂಡಕವನ್ನು ಪಾರಾಯಣ ಮಾಡ್ತಾ ಬನ್ನಿ. ತ್ರಿಕಾಲಗಳಲ್ಲಿ ಸಾಧ್ಯವಾದರೆ ಮೂರೂ ಕಾಲಗಳು ಮಾಡಿ, ಕಡೇ ಪಕ್ಷ ಬೆಳಗ್ಗೆ ಮತ್ತು ಸಂಜೆ, ಬೆಳಗ್ಗೆ ಮತ್ತು ಸಂಜೆ ಎರಡು ಕಾಲ ಪಠಣ ಮಾಡ್ತಾ ಬನ್ನಿ. ನಿಮಗೆ ಬಹಳ ಅನುಕೂಲತೆಗಳು ಉಂಟಾಗಲಿ ಅಂತ ಹೇಳ್ತಾ ಶ್ಯಾಮಲಾದೇವಿಯ ಸಂಪೂರ್ಣ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಕುಟುಂಬಗಳ ಮೇಲೂ ಇರಲಿ, ಎಲ್ಲ ದುರಿತಗಳು ನಾಶವಾಗಲಿ ಅಂತ ಹೇಳ್ತಾ ಆಶೀರ್ವಾದವನ್ನು ಮಾಡ್ತಾ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ವಾರ ಭವಿಷ್ಯವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.